ಸೊ ಈಗ ತಾನೇ ನಾವು ಆ, ನಮ್ಮ ನವೀನ್ ಸರ್ ಅವರ ಒಂದು ಕಾರ್ಯಕ್ರಮವನ್ನು ಗುರುತಿಸಿದ್ವಿ. ಸೊ ಅದರಂತೆ ನೋಡಿ, ನಾಗಮಲೆಗೆ ಹೋಗಿದ್ದಂತಹ ಆ, ಪ್ರವಾಸಿಗರು ಸೊ ಏನೋ ನಾಗಮಲೆಗೆ ಹೋಗಿದ್ವಣ, ಹಿಂಗೆ ಬಂದ್ವಿ ಅಂತ ಹೇಳ್ತಾ ಇದ್ದಾರೆ. ಅವರು ಒಂದಷ್ಟು ಅನಿಸಿಕೆಗಳನ್ನ ಪಡೆಯೋಣ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಈ ಒಂದು ಮಾಹಿತಿಯನ್ನ ತೆಗೆದುಕೊಳ್ತಾ ಇದ್ದೀನಿ. ಆ, ನಾಗಮಲೆಗೆ ಹೋಗಿದ್ರಣ್ಣ?
ಹೌದು ಸ್ವಾಮಿ, ನೈ ನಿನ್ನೆ ಬೆಳಗ್ಗೆ ಬಂದದ್ದು.
ನಿನ್ನೆ ಬೆಳಗ್ಗೆ?
ಹಾ, ಇಲ್ಲೆಲ್ಲ ದರ್ಶನ ಮಾಡ್ದು.
ಇಲ್ಲಿ ಮಾಡಿದ್ರ ಅದೇ? ಹಾ.
ದರ್ಶನ ಮಾಡ್ಬಿಟ್ಟು ಆ, ಬೆ- ರಾತ್ರಿ ಊಟ ಮಾಡ್ದು, ತಿರ್ಗ್ ಬೆಳಗ್ಗೆ ನಾಷ್ಟ ಮಾಡ್ಕೊಂಡು ದರ್ಶನ ಮಾಡ್ಕೊಂಡು ಅಲ್ಲಿ ಕೇಳ್ದ ಸೆಕ್ಯೂರಿಟಿಗಳ ನಾಗಮಲೆಗೆ ಅಂತ ಅಲ್ಲೇ ಟಿಕೆಟ್ ಕೊಡ್ತಾರೆ ಯಾಕಂದ್ರೆ ಹೋಗಪ್ಪ ಅಂತಂದ್ರು.
ಹಾ ಹಾ ಹಾ. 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 ಇಲ್ಲ. ಹಾ.
ಹಾ, ಅಲ್ಲೇ ಟಿಕೆಟ್ ಕೊಡ್ತಾರೆ ಅಂತ ನಡ್ಕೊಂಡು ಮಕ್ಳು ಮರಿ ಎಲ್ಲ ಹೋದೋ.
ಹಾ ಹಾ.
ಅಲ್ಗೋಯ್ತೆ, ಇಲ್ಲ ಬಿಡಕ್ಕಾಗಲ್ಲ, ಆನ್ಲೈನ್ ಆನ್ಲೈನ್ ಬುಕ್ಕಿಂಗ್ ಆಗ್ಬೇಕು ಬುಡಕ್ಕೆ.
ಯಾಕೆ? ಆನ್ಲೈನ್ ಬುಕ್ಕಿಂಗ್ ಆಗ್ಬೇಕಂತ?
ಆನ್ಲೈನ್ ಬುಕ್ಕಿಂಗ್ ಆಗ್ಬೇಕು ಅಂತ ಒಂದ್ ಇಪ್ಪತ್ತ್ ಮೂರ್ ಜನ ಹಿಂದಕ್ಕೆ ಹೊರಗಡೆ ಕಳ್ಸಿದಾರೆ.
ಹಾ. ಹೌದಾ?
ಯಾವ ಬಿಡ್ಲಿಲ್ಲ. ನಾವು ಇಷ್ಟ ಗಂಟೆ ಕೇಳ್ದ ಸಾಹೇಬ್ರಿಗೆಲ್ಲ ಫೋನ್ ಮಾಡಿಸ್ತಾವ, ಯಾರು ಇದ್ ಮಾಡ್ತಾರ ಬುಡಕ್ಕಾಗಲ್ಲ.
ಹಾ ಹಾ ಹಾ.
ಹೆಣ್ಮಕ್ಳೆಲ್ಲ ಲೇಡೀಸ್ ಎಲ್ಲ ಹಿಂದಕ್ ಬಂದ್ರು.
ಎಲ್ಲ ಒಂದ್ ಇಪ್ಪತ್ತ್ ಮೂರ್ ಸೀಟು ಹಿಂದಕ್ಕೆ ಬಂದು
ಹಾ.
ಇಪ್ಪತ್ತ್ ಮೂವತ್ ಸೀಟ್ ಎಲ್ಲ ಹಿಂದಕ್ ಬಂದ ಹಿಂದಕ್ ಬಂದ್ ಬುಡಕ್ ಆಗಲ್ಲ, ಹಂಗೆಲ್ಲ ಆಗಲ್ಲ ಅಂತಂದ್ರು.
ಎಲ್ಲ ಮೈಕಂದು ಬಿಡ್ತಾ ಇಲ್ಲ. ಹೋಲಿ ಅಲ್ಲೇ ತಗೊಳ್ಳಿ ಸರ್, ಅದೇನ್ ಬಿಲ್ ಅದೇ ಇಲ್ಲೇ ತಗೊಳ್ಳಿ, ಬಿಲ್ ಕೊಡಿ, ಇಲ್ಲೇ ಇಲ್ಲಿಂದ ಬಿಡಿ ನಮ್ಗೆ. ಅಲ್ಲಿಂದ ಬಂದಮಿ ತಿರ್ಗಿ ಹಿಂದಕ್ಕೆ ಹೋಗ್ಬೇಕು. ಮಕ್ಳು ಮರಿ ಎಲ್ಲ ನೋಡಿ ನಮ್ಮ ಹುಡುಗ ಇವನು ಪಾಪ ಚಿಕ್ಕ ಮಕ್ಳೆಲ್ಲ ನಡ್ಸ್ಕೊಂಡ್ ಕರ್ಕೋಗಮೆ ಬಿಡ್ತಾ ಇಲ್ಲ.
ಹೌದು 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 ಹೌದು. ಹಾ ಹಾ ಹಾ. ಹಾ.
ಈಗ ಅವ ಅಷ್ಟು ಗಂಟೆ ಇಷ್ಟು ಗಂಟೆ ಕುಂತಿದ್ದ, ಈಗ ಆಲೆ ಅವತ್ತು ಒಂಬತ್ತು ಗಂಟೆಗೆ ಓದೋದು, ಹನ್ನೊಂದುವರೆ ಗಂಟೆ ಕುಂತಿದ್ದ, ಹಿಂದಕ್ಕೆ ಬಂದು ಬಿಡ್ತಾ ಇಲ್ಲ.
ಹಾ ಹಾ.
ಇಲ್ಲಿ ಕೇಳಿದ್ರೆ ಅಲ್ಲೇ ಕೊಡ್ತಾರೆ ಅಂತ ಹೇಳ್ತಾರೆ, ಅಲ್ಲಿಗೆ ಹೋದ್ರೆ ಕೊಡಲ್ಲ.
ಅಯ್ಯಯ್ಯೋ. ಹಾ.
ಈ ತರ ಎಲ್ಲ ಮಾಡ್ತಾವ್ರೆ.
ಹಾ.
ಇದೇನ್ ಹಿಂಗ್ ಮಾಡ್ತಾ ಇದಾರೆ? ಒಂದು ದೇವ್ ದರ್ಶನ ಮಾಡೋಕ್ಕೂ ದುಡ್ಡು ದುಡ್ಡು ಅಂದ್ರೆ ಇನ್ನೆಂತಕ್ ಬರ್ಬೇಕು?
ಹಾ.
ನಾವ್ ತಾನೇ ಅಧಿಕಾರಿಗಳು ಕುಣ್ಸಿರೋದು, ಇವರೇ ಹೆಂಗ್ ಮಾಡ್ಬೇಕು ದುಡ್ಡು ಮಾಡಿಸಿರುವಾಗ?
ಹಾ.
ಎಷ್ಟ್ ಜನ ಹೋಯ್ತಿರೋ ಪಾಪ, ಅಂಗಡಿ ಮುಂಗಟ್ಗಳು ಎಷ್ಟ್ ಜನ ಮಾಡಿ ಬದುಕ್ತಿದ್ರು.
ಹಾ.
ಈಗ ಒಬ್ರು ಹೋಯ್ತಲ್ಲ ನಾಗಮಲೆಗೆ ಈಗ.
ಹೌದು ಹೌದು ಹೌದು.
ಈ ರೀತಿ ಮಾಡಿ
ಯಾರು ಮಾಡ್ತಾರೆ ಏನು ಮಾಡ್ತಾರೆ ಈಗ ಅವರೆಲ್ಲ ಹುಟ್ಟು ಇದ ಮಾಡ್ಬಿಟ್ಟಾರ ಅವರು,
ಹಾ.
ಏನು ಮಾಡ್ತಲ್ಲ.
ಅವರು ಸರಿ ಇಲ್ಲ.
ಇಲ್ಲ, ಕರೆಕ್ಟಾಗಿ ಇಲ್ಲೇ ಮಾಹಿತಿ ಕೊಡ್ಬೇಕು.
ಇಲ್ಲೇ ಮಾಹಿತಿ ಕೊಡ್ಬೇಕು, ಇಲ್ಲ
ಹೌದು ಹೌದು.
ಅಲ್ಲಿ ಗಂಟೆ ಹೋಗ್ಬಿಟ್ಟು ಅಲ್ಲಿ ನಾವು ಕೊಡೋಕ್ಕಾಗಲ್ಲ ಅಂತಾರೆ.
ಅಂದ್ರೆ ಅಲ್ಲಿ ಕೊಡ್ಬೇಕು.
ಅಲ್ಲೂ ನಾವು ಅರ್ಧ ಗಂಟೆ ಎಲ್ಲ ಫೋನ್ ಮಾಡಿ ಕಳ್ಸಿದ್ರೆ ಬಂದಾರ, ಇಲ್ಲ ಬಿಡೋಕ್ಕಾಗಲ್ಲ ಅಂತಾರೆ.
ಬುಡಕ್ ಆಗುದಿಲ್ಲ ಅಂತಾರೆ.
ಏನ್ ತೊಂದರೆ ಇರುತ್ತೆ ಅದ ಟೈಮಿಂಗ್ಸ್
ಅಯ್ಯಯ್ಯಯ್ಯೋ.
ಹೆಣ್ಮಕ್ಳೆಲ್ಲ ಹಿಂದಕ್ಕೆ ಹೋದ್ರು, ಅವರೆಲ್ಲ ಬಂದಿದ್ದವರೆಲ್ಲ
ಟೈಮಿಂಗ್ಸ್ ಮಾಡ್ಬಿಟ್ರೆ ಸರ್,
ಹಾ.
ಹೆಂಗಸರು.
ಏನ್ ಟೈಮಿಂಗ್ಸ್ ಇರುತ್ತೆ ಆ ಟೈಮ್ ಪ್ರಕಾರ.
ಎಲ್ಲ ಒಂದ್ ಸೀಟ್ಗೆ ಇನ್ನೂರು ರೂಪಾಯಿ ತಗೊಳ್ಳಿ, ಇನ್ನೂರು ರೂಪಾಯಿ ಒಂದ್ ಸೀಟ್ಗೆ ಅಂದ್ರೆ ಅದೇ ಲೆಕ್ಕಾಚಾರ ಬೇಡವಾ?
ಹಾ.
ದೇವ್ರ ದರ್ಶನ ಮಾಡೋಕ್ಕೂ ಯಾರು ದುಡ್ಡು ವಸೂಲಿ ಮಾಡೋಕೆ ನಿಂತ್ಬಿಡೋರು ಇಲ್ಲಿ.
ಈಗ ನಾನೊಂದು ವಿಚಾರ ಹೇಳ, ನನಗೆ ತಿಳಿದಿರಂಗೆ ನಾನು ಹೇಳ್ತೀನಿ.
ಹಾ ಹೇಳಿ ಸರ್. ಹಾ
ಸೊ ಮೊದಲೆಲ್ಲ ನಮ್ಮ ನಾಗಮಲೆಗೆ ಏನ್ ಮಾಡ್ತಿರೋ, ಭಕ್ತರು ಬರ್ತಿದ್ರು, ಭಕ್ತರು ಮಾತ್ರ ಬರ್ತಿದ್ದು ನಾಗಮಲೆಗೆ.
ಹಾ ಹಾ
ಈಗ ಏನ್ ಮಾಡಿದಾರೆ ಗೊತ್ತಾ, ನಾಗಮಲೆಗೆ ಭಕ್ತರಿಗೆ ಒಂದ್ ರೀತಿ ನಿಷೇಧ ಆಗ್ಬಿಟ್ಟದೆ.
ಹಾ
ಯಾವ ತರ ನಿಷೇಧ? ಈಗ ನೀವು ಹೋಗಿದ್ರಿ ವಾಪಸ್ ಬಂದ್ರಿ, ನಿಜ ತಾನೆ?
ಹಾ
ಹೌದು
ಆನ್ಲೈನ್ ಬುಕ್ ಮಾಡ್ಬೇಕು ಹಾಗೆ ಅಂತ ಈ ತರ ಇದು ನಿಷೇಧ ತಾನೆ?
ಹೌದು.
ಹೌದೌದು.
ಸೊ ಇದು ಯಾವ ಏನಕ್ಕೆ ಈ ತರ ಮಾಡಿದ್ದಾರೆ ಅಂದ್ರೆ, ಇದಕ್ಕೆ ನಾಗಮಲೆಗೆ ಒಂದು ಚಾರಣ ಅಂತಕ್ಕಂಥ ಒಂದು ಆನ್ಲೈನ್ ವ್ಯವಸ್ಥೆ ಮಾಡ್ಬಿಟ್ಟವ್ರೆ.
ಹಾ
ಚಾರಣ ಅಂದ್ರೆ ಏನು? ಆನ್ಲೈನ್ಲಿ ಬುಕ್ ಮಾಡ್ಕೊಳ್ಳೋದು, ಕಾಡಲ್ಲಿ ಜಾಲಿಯಾಗಿ ನಡ್ಕೊಂಡು ಹೋಗೋದು, ಅಲ್ಲಿರ್ತಕ್ಕಂಥ ಪ್ರಕೃತಿ ಸೌಂದರ್ಯವನ್ನ ಸವಿಯೋದು, ಇದು ಚಾರಣ.
ಹಾ
ಸೊ ಇಲ್ಲಿ ನಾಗಮಲೆ ಅಂತಕ್ಕಂಥ ಒಂದು ದೇವಸ್ಥಾನಕ್ಕೆ ಇವತ್ತು ಭಕ್ತಾದಿಗಳಿಗಂತ ಮಾಡಿಲ್ಲ ಅದು, ಅದ್ ತಿಳ್ಕೊಳ್ಳಿ ಫಸ್ಟು.
ಹ್ಮ್
ಹಾ, ಇದನ್ನ ಚಾರಣ ಮಾಡ್ಕೊಂಡು ಆನ್ಲೈನ್ಲಿ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಸೊ ಇದನ್ನ ನೀವು ಯಾವ ತರ ಇದನ್ನ ಸರಿಪಡಿಸ್ಬೋದು ಅಂದ್ರೆ ನಾವು ಈ ವಿಡಿಯೋ ಮೂಲಕ ಕೇಳ್ಕೋಬೋದು
ಇಲ್ಲ, ದೇವ್ ದರ್ಶನ ಮಾಡೋಕ್ ಬಿಡ್ಬೇಕು ಸರ್ ಇವರು.
ಅಲ್ವಾ?
ಹ್ಮ್ ದರ್ಶನ ಮಾಡೋಕ್ ಬಿಡ್ಬೇಕು. ನಾವು ನಾಲ್ಕಾರು ಬಾರಿ ಹೋಗಿದೀವಿ, ಈ ಸರಿ ಹಿಂಗಾಗಿರೋದು ನಮಗೂ ಬೇಜಾರಾಗಿ ಹೋಯ್ತಾ ಇದೀವಿ ಊರಿಗೆ ಈಗ.
ಹೌದಾ?
ಹಾ
ಆಗಾಗ ಏನಾಯ್ತದೆ ಅಂದ್ರೆ ನಾವು ದೇವಸ್ಥಾನಕ್ಕೆ ಬರೋಕ್ಕೂ ದೇವ್ರ ದರ್ಶನ ಮಾಡೋಕ್ಕೂ ಬೇಜಾರಾಗುತ್ತೆ.
ಈಗ ನಾನು ಅದಕ್ಕೆ ಹೌದು ಹೌದು ಹೌದು
ಏನ್ ಒಬ್ರು ಇಬ್ರು ಹೋಯ್ತಿಲ್ಲ, ನಾವು ಈಗ ನಾಲ್ಕಾರು ಬಾರಿ ಹೋಗಮಿಲ್ವಾ,
ಎಷ್ಟು ದೂರ ಬಂದೆ ಮಕ್ಳು ನೋಡಿ, ಆ ಚಿಕ್ಕ ಹುಡುಗ
ಹೌದು ಹೌದು.
ಸರ್ ಒಂದ್ ನಿಮಿಷ ಅದಾಯ್ತು ತಾನೇ.
ನೂರಾರು ಜನ ಹೋಗ್ರು ಸಾವಿರ.
ಹಾ.
ಈಗ ಅಲ್ಲಿ ಅಲ್ಲಿಂದ ತಾಳ್ಬೇಡ ತಿಂದುವೆ ಪ್ರಾಣಿ ಪಕ್ಷಿ ಹಿಡ್ಕತ್ತವೆ, ಮುರ್ದಾಕ್ಬಿಡ್ತವೆ ಅಂತಾರೆ.
ಹೌದು.
ನೈಟ್ ಹೊತ್ತು ಬಿಡ್ತಾರೆ, ಅಲ್ಲೂ ಹಿಡ್ಕೊಬಿಟ್ರೆ ಇಲ್ಲಿ ತಾಳ್ಬೇಡ್ತಲ್ಲ ಕೈ ಮುಕ್ಕೋ ಈ ದೇವಸ್ಥಾನಕ್ಕೆ ಯಾಕೆ ಬಂದರು?
ಅದು ನಿಮ್ಮ ಅನಿಸಿಕೆ ಇವ್ರೆ. ಈಗ
ನಾವು
ಈಗ ವಿಚಾರ ಈಗ
ನಾನು ಹೇಳ್ತೀನಿ, ಈಗ ನಾನು ನನ್ನ ನಾನೊಂದು ಮನವಿ ಮಾಡ್ತೀನಿ.
ಹೋಯ್ತಮ್ಮೆ ಇಲ್ಲಿ ಈಗ ಈ ಸ್ಥಳೀಕರು ಅಸ್ತಂಗ ಜೀಪಲ್ಲಿ ಓಡಾಡ್ತಾನೆ ಅವ್ರೆ.
ಈಗ ಈಗ ನಾನೊಂದು ಮನವಿ ಮಾಡ್ತೀನಿ, ನಾನು ಹೇಳೋದು ಸರಿ ಇದೆಯಾ ಅಂತ ನೋಡಿ.
ಹೇಳಿ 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 ಸರ್.
ಈಗ ಹೇಳ್ತೀನಿ ನಾನು, ಬನ್ನಿ ಹತ್ರಕ್ಕೆ ಸೇರ್ಕೊಳ್ಳಿ. ಬಂಧುಗಳೇ, ಈ ಹಿಂದೆ ನಮ್ಮ ಏನು ನಡುಮಲೆ ಸನ್ನಿಧಿಗೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ನಾಗಮಲೆಗೆ ಹೋಗ್ತಕ್ಕಂಥದ್ದು ಒಂದು ಪದ್ಧತಿ. ಅವರು ಪ್ರತಿ ವರ್ಷ ಅವರು ಯಾವುದೇ ಒಂದು ಜಾತ್ರೆ ಇರ್ಬೋದು, ಮತ್ತೊಂದು ಮಗದೊಂದು ಅಮಾವಾಸ್ಯೆ ಸಂದರ್ಭ ಇರ್ಬೋದು, ಯಾವುದೇ ಸಂದರ್ಭಕ್ಕೆ ಆಗಮಿಸಿದಲ್ಲಿ ನಾಗಮಲೆಗೆ ಹೋಗ್ತಕ್ಕಂಥದ್ದು ಒಂದು ಪದ್ಧತಿ. ಅದನ್ನು ಮಾಡ್ತಾ ಇದ್ರು, ಆ ಒಂದು ಸೇವೆಯನ್ನು ಸಲ್ಲಿಸ್ಕೊಂಡ್ ಬರ್ತಾ ಇದ್ರು. ಇತ್ತೀಚಿನ ದಿವಸ ಏನಾಗಿದೆ ಅಂದರೆ, ಈ ನಾಗಮಲೆ ಪುಣ್ಯಕ್ಷೇತ್ರವನ್ನ ಚಾರಣ ಅಂತಕ್ಕಂಥದ್ದು ಮಾಡಿ, ಸೊ ಈಗ ಲಾಸ್ಟ್ ಈಗ ಒಂದು ತಿಂಗಳಲ್ಲಿ ಏನೋ ರಾಜ್ಯ ಹೊರ ರಾಜ್ಯಗಳಿಂದ ಒಂದಷ್ಟು ಜನ ಪ್ರವಾಸಿಗರು ಆಗಮಿಸಿದ್ರು, ಹುಡುಗ ಹುಡುಗಿರೆಲ್ಲ ಆಗಮಿಸಿದ್ರು. ಸೊ ಅದೊಂದು ವಿಡಿಯೋ ನಂತ ಇದೆ, ಆ ಕ್ಲಿಪ್ ಹಾಕಕ್ಕೆ ಸಾಧ್ಯವಾಗಿಲ್ಲ. ಸೊ ಅದನ್ನ ನಾನು ಇಟ್ಕೊಂಡಿದ್ದೀನಿ. ಅವ್ರು ಬಂದು ಇಲ್ಲಿ ರೂಮ್ಗೋಸ್ಕರ ಕೊಠಡಿಗೋಸ್ಕರ ಪರದಾಡ್ತಾ ಇದ್ರು. ಏನಕ್ಕೆ ಪರದಾಡ್ತಾ ಇದ್ರು ಅಂದ್ರೆ, ಇಲ್ಲಿ ಆನ್ಲೈನ್ ವ್ಯವಸ್ಥೆ ಅಂತ ಮಾಡಿದಾರೆ ಹೊರತು ಉಳ್ಕೊಳಕ್ಕೆ ಹುಡುಗ ಹುಡುಗಿರಿಗೆ ವ್ಯವಸ್ಥೆ ಅಂತೂ ಮಾಡಿಲ್ಲ.
ಅದನ್ನ ತಗೋಗಿ ಅವ್ರು ರದ್ದುಪಡಿಸ್ಬೇಕು.
ಆ ಅದಾದ ನಂತರ ಏನಾಗ್ತು ಅಂದ್ರೆ ಅವ್ರಿಗೆ ಸಂಕಷ್ಟ ಬಂತು. ಅವರು ಪ್ರೈವೇಟ್ಗಳಲ್ಲೆಲ್ಲ ರೂಮ್ ಮಾಡಿಕೊಂಡು ಎರಡೆರಡು ಮೂರು ಮೂರು ನಾಲ್ಕು ನಾಲ್ಕು ಸಾವಿರ ದುಡ್ಡು ಕೊಟ್ಟು ಅವರು ಈ ಒಂದು ಚಾರಣ ಸಂಬಂಧಿತ ಮನನೊಂದು ಬೇಸರಗೊಂಡು ಹೋಗಿರ್ತಾರೆ. ಸೊ ಆ ನಿಟ್ಟಿನಲ್ಲಿ ಗಮನಿಸೋದ್ರೆ ಚಾರಣ ಅಂತಕ್ಕಂಥದ್ದು ಒಂದು ರೀತಿಯಲ್ಲಿ ಆ ಥರ ತೊಂದರೆ ಆದರೆ, ಮತ್ತೊಂದು ರೀತಿಯಲ್ಲಿ ಈ ಥರ ಭಕ್ತಾದಿಗಳಿಗೆ ಭಕ್ತಾದಿಗಳಿಗೆ ಅವರ ಒಂದು ಭಾವನೆಗಳಿಗೆ ಬಹಳ ಬಹಳ ಧಕ್ಕೆ ಆಗ್ತಾ ಇದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸರಿ ಅಲ್ವಣ್ಣ ನಾನು ಹೇಳ್ತಿರೋದು?
ಹೌದು
ಹಾ, ಇರ್ತಕ್ಕಂಥ ವಾಸ್ತವ ಸ್ಥಿತಿಯನ್ನು ಹೇಳ್ತಿದ್ದೀನಿ. ಸೊ ಭಕ್ತಾದಿಗಳಿಗೆ ನಾಗಮಲೆ ಪುಣ್ಯಕ್ಷೇತ್ರಕ್ಕೆ ವಿಶೇಷವಾದ ರೀತಿಯಲ್ಲಿ ಅವ್ರಿಗೆ ಅವಕಾಶಗಳನ್ನು ಮಾಡಿಕೊಡ್ಬೇಕು. ಸೊ ಇಲ್ಲಾಂದ್ರೆ ಒಂದು ಏನು ಈ ಒಂದು ಟಿಕೆಟ್ ಕೌಂಟರ್ ಏನಿದೆ ಅದನ್ನ ಇಲ್ಲೇ ಏನೋ ಚೆಕ್ ಪೋಸ್ಟ್ ಇದೆ, ಚೆಕ್ ಪೋಸ್ಟ್ನಲ್ಲೇ ಕೊಡಬೇಕು.
ಹೌದು
ಅದು ಕೊಟ್ಟಾಗ ಏನಾಗುತ್ತೆ, ಭಕ್ತಾದಿಗಳಿಗೆ ಅನುಕೂಲ ಆಗುತ್ತೆ.
ಹಾ, ಮಾಸ್ಟ್ರೆ ಮಾಸ್ಟ್ರೆ ಮಾಸ್ಟ್ರೆ, ಈಗ ಟಿಕೆಟ್ ಅಂತಂದ್ರಲ್ವಾ, ಭಕ್ತಾದಿಗಳು ಲಕ್ಷಾಂತರ ಭಕ್ತಾದಿಗಳು, ಸಾವಿರಾರು ಜನ ಲಕ್ಷ ಭಕ್ತಾದಿಗಳು ಹೋಗುತ್ತಿದ್ದ ಬರುತ್ತಿದ್ದ.
ಸೊ ಹೇಳಿ ಹೇಳಿ ಹ್ಞೂ ಹೇಳಿ. ಹ್ಞೂ ಹೌದು.
ಈ ಸರ್ಕಾರ ಬಂದು, ಇದೇ ಸರ್ಕಾರ ಈಗ ನಾಲ್ಕು ವರ್ಷ, ಎರಡು ವರ್ಷ, ಒಂದು ವರ್ಷದಿಂದ ಈಚೆಗೆ ಸರ್ಕಾರ
ಹ್ಞೂ ಹ್ಞೂ ಹಾಂ ಹೌದು.
ಎಲ್ಲ ದುಡ್ಡು ಮಾಡಿ ತಿಂತದ
ಇವರು ಫ್ರೀ ಅಂತ ಲೇಡೀಸ್ಗೆ ಕೊಟ್ಬಿಟ್ಟು
ಹಾಂ
ಇಲ್ಲೆಲ್ಲ.
ಈ ಥರ ಎಲ್ಲ ಮಾಡಿಬಿಟ್ಟು ಫ್ರೀ ಅಂತ ಅಲ್ಲಿ ಊರಲ್ಲಿ, ಹಳ್ಳಿಗಳಲ್ಲಿ, ಈ ಗ್ರಾಮಗಳಲ್ಲಿ ಎಲ್ಲ ಹೇಳ್ಬಿಟ್ಟು ಇಲ್ಲಿ ಬ ದೇವಸ್ಥಾನ ದೇವಸ್ಥಾನಗಳು ಬಸ್ಕೊಳಕ್ಕೆ ಬಂದ್ಬಿಟ್ಟು ದೇವಸ್ಥಾನ ಹತ್ರ ಬಂದ್ಬಿಟ್ಟು ಇಲ್ಲಿ ಸುಲಿಗೆ ಮಾಡಿ ಇಲ್ಲಿ ಬಂದು ಇಲ್ಲಿ ಜನಗಳಿಗೆ ತೊಂದರೆ.
ಹಾಂ ಹೌದು ಹೌದು ಹೌದು. ಬಸ್ಗಳು ಬಸ್ಗಳಿಗೆ
ಅದೇ ದುಡ್ಡು, ಅದೇ ಎರಡು ಸಾವಿರವ ಚಾರ್ಜ್ ಇಲ್ದಾನೆ, ಐನೂರು ರೂಪಾಯಿ ಇಲ್ದಾನೆ ಚಾರ್ಜ್ ಬರ್ತೀವಿ, ಅದೇ ಐನೂರು ರೂಪಾಯಿ ಇಲ್ಲಿ ಬಂದು ಇಸ್ಕತ್ತವ್ರೆ ಅಷ್ಟೇ.
ಇಲ್ಲಿ ಇಸ್ಕೊತಾರೆ.
ಇನ್ನೂರು ರೂಪಾಯಿ ಯಾವುದು ಯಾಕೆ ಬೇಕು ಇನ್ನೂರು ರೂಪಾಯಿ ಇವ್ರಿಗ?
ನನ್ಗೆ ಅರ್ಥ ಆಯ್ತು ಬಿಡಿ, ನನ್ನ ನೀವು ಹೇಳೋದು ನಂಗೆ ಅರ್ಥ ಆಯ್ತು, ನಿಮ್ಮ
ನಾಗಮಲೆಗೆ ಇವತ್ತವರೆಗೂ ಇನ್ನೂರು
ಹಾ
ಕನ್ಸನ್ ಅರ್ಥ ಆಗಿದೆ.
ರೂಪಾಯಿ ಇನ್ನೂರು ರೂಪಾಯಿ ಅವ್ರಿಗೆ ಜೀಪಲ್ಲಿ ಹೋಯ್ತೀವಿ ಅಂದ್ರೆ ಅವ್ರಿಗೆ ಎಪ್ಪತ್ತು ಎಪ್ಪತ್ತು ನೂರೈವತ್ತು, ನಾವು
ಹಾ ಯಾಕೆ
ಹೌದೌದು
ಮುನ್ನೂರು ನಾನೂರು ರೂಪಾಯಿ ಒಂದು ಸೀಟ್ಗೆ ನಾಗಮಲೆಗೆ ಹೋಗ್ಬೇಕು, ಒಂದು ಐನೂರು ರೂಪಾಯಿ ಒಂದು
ಈ ಸರ್ ನಾನು ಹೇಳ್ತಾ ಇರೋದು,
ಅಣ್ಣ, ಈ
ಸೀಟ್ ಹಾಕ್ತಾರೆ
ನಾನು ಹೆಂಗ್ ಹೆಂಗ್ಸ್ರಿಗೆ ಅಲ್ಲಿ ಕೊಟ್ಟು ಗಂಡಸ್ರ ತಾವ್ ತಿತ್ಕದೇನೋ, ಈಗ ಗಣ ಯಾಕೆ ಬೇಕು?
ಸರ್ಕಾರ ಹಾಂ ಅಲ್ಲ ಇರ್ಲಿ ಅಣ್ಣ, ಸರ್ಕಾರದ ಬಗ್ಗೆ ಆಮೇಲೆ ಪ್ರಶ್ನೆ ಮಾಡವೆ. ನಾನು ಈ ಭಕ್ತಾದಿಗಳ ಪರವಾಗಿ ನಾನು ಮಾತಾಡ್ತೀನಿ ಅಷ್ಟೇ. ಹಾಂ ಹಾಂ ಈಗ ನಾನು ಹೇಳ್ತಾ ಇದ್ದೀನಿ, ಈಗ ನೀವು
ಅದೇ ವ್ಯವಸ್ಥೆ ಮಾಡಬೇಕು. ದೇವ್ರ ದೇವಸ್ಥಾನಕ್ಕೆ ದುಡ್ಡು.
ನಾಗಮಲೆಗೆ ಬಿಡ್ಬೇಕು ಅಣ್ಣ.
ಈಗ ಕೇಳಿ ಇಲ್ಲಿ, ಈಗ ಚಾರಣ ಅಂತಕ್ಕಂಥದ್ದು ಮಾಡ್ಬಿಟ್ಟವ್ರಣ್ಣ, ಅದು ಸರ್ಕಾರ ಮಾಡ್ತಲ್ಲ ಆಗೋಗಿದೆ.
ಹ್ಮ್
ಸೊ ಈಗ ನೀವು ಅಲ್ಲಿ ಗಂಟೆ ಹೋಗಿದ್ ಬಂದ್ರೆ ಅಲ್ಲ, ಅದೇನೋ ನೀವು ಕೊಟ್ಟು ಏನೋ ಹೋಗಿದ್ ಬರ್ತಾ ಇದ್ರಿ, ಸೊ ಅದನ್ನು ಸಹ ಅದಕ್ಕೂ ಅವಕಾಶ ಕೊಟ್ಟಿಲ್ಲ ಅಂದಾಗ ನಿಮ್ಗೆ ಮನ್ಸು
ಹ್ಮ್
ಹೇಳ್ರು ಅದೇ ಬಿಲ್ ಬಿಲ್
ನೋವಾಯ್ತದ ಇಲ್ವೋ?
ಹೌದು, ನಾವು ಬಿಲ್ ತಗೋತಾನೆ
ತಗೊಳ್ಬೇಕಲ್ಲ, ಏನ್ ತಗೊಳ್ಳಿ ತಗೊಳ್ಳಿ ಅಂತ ಅಂತಾನೆ ಹೇಳ್ದ.
ಸರ್
ಹಾ
ಸಾಹೇಬ್ರನ್ನ ಕರ್ಸಿದ್ರು
ನಮ್ಮ
ಹಾ
ಅವ್ರು.
ತಗೊಳ್ಳಿ, ನಮ್ಮ ಅಮೌಂಟ್ ಇಲ್ಲೇ ಕೊಡ್ತೀವಿ, ಎಷ್ಟು ಇನ್ನೂರು ರೂಪಾಯಿ ನಂಗೆ ಲೆಕ್ಕ ಹಾಕ್ಬಿಟ್ಟು ಕೊಡ್ತೀವಿ.
ಹೌದೌದು.
ದೇವಸ್ಥಾನದ ಹಾ ದರ್ಶನ ಮಾಡ್ಬೇಕು ನಮ್ಮ ದೇವಸ್ಥಾನ ಟಿಕೆಟ್ ಓಯ್ ಟಿಕೆಟ್ ತರಕ್ಕೆ ಬೆಂಗಳೂರಿಗೆ ಹೋಗ ಮೈಸೂರಿಗೆ ಹೋಗಬೇಕು ಅಂದ್ರು.
ದರ್ಶನ ಹಾ.
ನೀನ್ ಮಂಡ್ಯದಿಂದ ಬಂದಿದ್ಯಲ್ಲ ಅಂದ್ರು.
ಹೌದು.
ಮಂಡ್ಯದಿಂದ ಮೂರ್ ಅವರ್ ಬರ್ತೀನಿ, ಮೈಸೂರಿಂದ ನೀನ್ ಅಲ್ಲೊಂದ್ ಜೀಪ್ ಬತ್ತ ಎರಡು ಗಂಟೆ ಟೈಮಲ್ಲಿ ನಮ್ ಇಲ್ಲಿ ಇರ್ತೀವಿ, ನನ್ ಕಳ್ಸ್ಕೊಡು ಅಂದೆ
ನಾವು ಒಂದೂವರೆ ಗಂಟೆ ಎರಡು ಗಂಟೆ ಇರ್ತೀವಿ ಅಂದ. ಎರಡು ಗಂಟೆ ಗಂಟೆ ಇರ್ತೀವಿ ಅಂದ.
ಹಾ
ಸಾಹೇಬ್ರಿಗೆ. ನನ್ ಕಳ್ಸ್ಕೊಡು, ನಾನು ಬಂದು ಇಸ್ಕೊ ಬರ್ತೀನಿ ಅಂದೆ. ಅದಾಗಲ್ವಾ, ದೇವಸ್ಥಾನ ಹತ್ರ ಟಿಕೆಟ್ ಇರ್ತವೆ, ಈ ಮಾಮೂಲಿ ಟಿಕೆಟ್ಗಳು ಇನ್ನೂರು ರೂಪಾಯಿ ಟಿಕೆಟ್ ಅವನೇ ಕೊಡು.
ಹೌದು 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 ಹೌದು.
ಅಂತೆಲ್ಲ ಹೇಳ್ದೆ ಕೇಳಿ ಕೇಳ.
ಸರಿ ಆಯ್ತು, ನಾನು ಹೇಳ್ತೀನಿ ಇರೋಣ, ಆಯ್ತು.
ಆನ್ಲೈನ್ ಅಲ್ಲಿ ಬುಕ್ ಮಾಡ ಸರಿ ಸರ್, ಆನ್ಲೈನ್ ಅಲ್ಲಿ ಬುಕ್ ಮಾಡೋಕೆ
ಗೊತ್ತಿರೋರು ಮಾಡ್ತಾರೆ, ಗೊತ್ತಿಲ್ದವ್ರು ಏನ್ ಮಾಡ್ತಾರೆ ಬುಕ್ಕ?
ಹಾ
ನಾವು ಫಾರಿನ್ ಹೋಗಿ ಕ್ರಿಕೆಟ್ ಆಡ್ತಿದ್ಮ ಅಲ್ಲಿ?
ಆನ್ಲೈನ್ ಬುಕ್ ಮಾಡಕ್ಕೆ.
ಆನ್ಲೈನ್ ಬುಕ್ ಮಾಡಕ್ಕ ಕ್ರಿಕೆಟ್ ಆಡ್ತಿದ್ಮ ಅಥವಾ ವಾಲಿಬಾಲ್ ಆಡ್ತಿದ್ಮ, ಏನ್ ಮಾಡ್ತಿದ್ವ ಅಲ್ಲಿ?
ಹಾ. ನೋಡಿ ಬಂಧುಗಳೇ, ನಮ್ಮ ಹಳ್ಳಿ ಜನಕ್ಕೆ ಪಾಪ ನಾನು ಲಾಸ್ಟ್ ಟೈಮ್ ವಿಡಿಯೋ ಮಾಡಿದ್ದೀನಿ, ಆನ್ಲೈನ್ ಬುಕ್ಕಿಂಗ್ ವ್ಯವಸ್ಥೆ ಗೊತ್ತಾಗಲ್ಲ ಅಂತ ಲಾಸ್ಟ್ ಟೈಮ್ ಹೇಳಿದ್ದೀನಿ. ದಯವಿಟ್ಟು ಇದೆಲ್ಲ ನಿಜಕ್ಕೂ ಭಕ್ತಾದಿಗಳಿಗೆ ತಡೆ ಒಡ್ಡಿ ಚಾರಣ ಅಂತಕ್ಕಂಥದ್ದು ಯಾರ್ಯಾರಿಗೋ ಎಲ್ಲೆಲ್ಲೋ ಕೂತಿರೋರ್ಗೆ ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು ಅದು ಎಷ್ಟರ ಮಟ್ಟಿಗೆ ಸರಿ ಅಂತಕ್ಕಂಥದ್ದನ್ನ ದಯವಿಟ್ಟು ದಯವಿಟ್ಟು ಅರ್ಥ ಮಾಡ್ಕೊಬೇಕು.
ಹಾ.
ನಮ್ಮ ವ್ಯವಸ್ಥೆಗಳು ಇವತ್ತು ದಾರಿ ತಪ್ತಾ ಇದೆ. ಸೊ ಇವತ್ತು ಏನು ಈ ನಮ್ಮ ಸಂವಿಧ ಸಂವಿಧಾನದಲ್ಲಿ ಆ, Baba Saheb doctor B R Ambedkar ಅವರು ಏನೋ ಒಂದು ರೂಲ್ಗಳನ್ನು ಮಾಡಿ ಒಂದು ಸಂವಿಧಾನ ಅಂತಕ್ಕಂಥ ಒಂದು ಬುಕ್ ಮಾಡಿದ್ದಾರೆ. ಸೊ ಅದರಲ್ಲಿ ಒಂದೊಂದೇ ಹಾಳೆಗಳನ್ನ ಹರ್ಕೊಂಡು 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 ಆ ಒಂದು ರೂಲ್ಗಳನ್ನೆಲ್ಲ ತೆಗಿತಾ ಇದ್ದಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ.
ಸರ್ ಆಮೇಲೆ ಮತ್ತೊಂದು
ಈ ಕಾನೂನುಗಳು, ಹೊಸ ಹೊಸ ಕಾನೂನುಗಳು ಯಾರು ಸೃಷ್ಟಿ ಮಾಡ್ತಾ ಇದ್ದಾರೆ ಈ ಕಾನೂನುಗಳನ್ನ? ಆ ಸಂವಿಧಾನದಲ್ಲಿ ಬರ್ದಿದ್ಯಾ ಈ ರೀತಿ ಮಾಡಪ್ಪ, ಹಿಂಗ್ ಹಿಂಗ್ ಮಾಡು, ಹಿಂಗ್ ಹಿಂಗೆ ರೂಲ್ಸ್ಗಳನ್ನ ಚೇಂಜ್ ಮಾಡು, ಈ ರೀತಿ ಧಾರ್ಮಿಕ ಹಿಂದೂ ಧಾರ್ಮಿಕ ದೇವಾಲಯಗಳನ್ನ ಮುಚ್ಚಿಬಿಟ್ಟು ಅದನ್ನ ಚಾರಣ ಮಾಡಿಕೊಂಡು ಈ ಥರ ನಿಮ್ಗೆ ಬೇಕಾದ ರೀತಿ ಸದುಪಯೋಗ ಮಾಡ್ಕೋ, ಈ ಥರ ಏನೋ ಸಂವಿಧಾನದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಏನಾದ್ರು ಬರ್ದಿದಾರ?
ಎಲ್ಲ ಸರ್ ಮಾಡಿಲ್ಲ.
ಈ ಒಂದು ಹೊಸ ಕಾನೂನುಗಳು ನೋಡಿ ಈ ಥರ ಭಕ್ತಾದಿಗಳ ಮನ ನೋಯ್ತದೆ. ದಯವಿಟ್ಟು ಈ ಒಂದು ಕಾನೂನುಗಳು ನಿಜಕ್ಕೂ ಬಹಳ ಬಹಳ ನೋವನ್ನುಂಟು ಮಾಡ್ತದೆ. ಇವತ್ತು ನಾಗಮಲೆ ಪುಣ್ಯಕ್ಷೇತ್ರಕ್ಕೆ ಆಗಮಿಸಿರ್ತಕ್ಕಂಥ ಭಕ್ತಾದಿಗಳು ಮನನೊಂದು ಹೋಗ್ತಾ ಇದ್ದಾರೆ, ಇವ್ರಿಗೆ ಅವಕಾಶ ಸಿಕ್ಕಿಲ್ಲ, ಬಹಳ ಬೇಜಾರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ದಯವಿಟ್ಟು ಭಕ್ತಾದಿಗಳಿಗೆ ಬೇಕಾದಂತಹ ಪೂರಕ ವ್ಯವಸ್ಥೆ ಕೊಡಿ. ಹಾಗೆ ಚಾರಣ ಅಂತಕ್ಕಂಥದ್ದು ಮಾಡಿದ್ದೀರಾ, ಸೊ ಈ ಪ್ಲಾಸ್ಟಿಕ್ ನಿಷೇಧಿಸ ಪ್ರದೇಶ ಮಾಡಿದ್ದೀರಾ, ಬಹಳ ಸಂತೋಷ. ಸೊ ಆ ಥರ ಕಾನೂನು ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಳೋದ್ರ ಜೊತೆಗೆ ಭಕ್ತಾದಿಗಳಿಗೆ ಸದುಪಯೋಗ ಮಾಡಿಕೊಡ್ಬೇಕಂತ ಈ ಸಂದೇಶವನ್ನ ನೀಡ್ತಾ ಇದ್ದೀನಿ.